ಹಲೋ,
ನಮಸ್ಕಾರ ಸರ್.
ಸರ್, ಅದು ಅಂಗವಿಕಲರ ಯೂಟ್ಯೂಬ್ ಚಾನಲ್ ಅಲ್ಲ ಸರ್?
ಹೌದು ಹೌದು ಸರ್, ಹೌದು ಸರ್, ಹೇಳಿ ಸರ್.
ಹಾಂ ಸರ್, ನಾನು ಶ್ರೀಕಾಂತ್ ಬಿರಾದರ್ ಅಂತೇಳಿ ಸೋಷಿಯಲ್ ವರ್ಕರ್ ಸರ.
ಓ ಓಕೆ ಓಕೆ, ಹೇಳಿ ಸರ್, ಹೇಳಿ ಸರ್.
ಹಾಂ, ನಾವು ಕಲಬುರಗಿಯಲ್ಲಿ ಒಂದು ಜ್ವಲಂತ ಸಮಸ್ಯೆ ಇದೆ ಸರ್. ನಾವು ದೈಹಿಕವಾಗಿ ಅಂಗವಿಕಲರು ಇರೋದ್ರಿಂದ
ಹಾಂ ರೈಟ್ ಸರ್, ಹಾಂ ಸರ್.
ಹಾಂ, ನಮ್ಮ ಅಂಗವಿಕಲ ಏನು ಜಿಲ್ಲಾ ಕಚೇರಿ ಏನಿದೆ ಸರ್, ನಮಗೆ ಅನುಕೂಲ ಆಗ್ತಕ್ಕಂಥ ಮಿನಿ ವಿಧಾನಸೌಧಕ್ಕೆ ನಾವು ವರ್ಗಾವಣೆ ಮಾಡಿ ಅಂತ ಸುಮಾರು ಈಗ ಒಂದು 8-10 ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್.
ಹ್ಞೂ ಸರಿ ಸರ್.
ಈಗ ಏನು ಮಾಡ್ತಾ ಇದ್ದಾರೆ, ಮೊದಲು ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂದರೆ ಚಂದ್ರಶೇಖರ್ ಪಾಟೀಲ್ ಸ್ಟೇಡಿಯಂ ಹತ್ರ ನಮ್ಗೆ ಅಂಗವಿಕಲ ಇದು ಆಫೀಸ್ ಇತ್ತು ಸರ್.
ಹಾಂ ಸರ್, ಹೇಳಿ ಸರ್.
ಈಗ ಏನು ಮಾಡಿದ್ದಾರೆ ಸರ್, ಆ ಬಿಲ್ಡಿಂಗನ್ನು ಡೆಮಾಲಿಷ್ ಮಾಡಿದ್ದಾರೆ. ಡೆಮಾಲಿಷ್ ಮಾಡಿ ಆ ಆಫೀಸನ್ನು ಏನು ಮಾಡಿದ್ದಾರೆ, ಸುಮಾರು ನಗರದಿಂದ ಒಂದು 8-10 ಕಿಲೋಮೀಟರ್ ದೂರದಿಂದ, ಅಂದರೆ ರಾಜಾಪುರ ರೋಡಲ್ಲಿ ಏನು ಶಾಬಾದ್ ರಿಂಗ್ ರಸ್ತೆ ಇದೆ ಅಲ್ಲ ಸರ್, ಅಲ್ಲಿ ಏನು ವರ್ಗಾವಣೆ ಮಾಡಿದ್ದಾರೆ ಸರ್.
ಹಾಂ ಸರ್.
ಇದು ಅಂಗವಿಕಲರಿಗೆ ಭಾಳಷ್ಟು ಸಮಸ್ಯೆ ಆಗ್ತಾ ಇದೆ ಸರ್.
ಒಳ್ಳೆ ಸರ್, ಹಾಂ ಸರ್.
ಈ ಒಂದು ವಿಷಯವನ್ನು ನಾವು ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಗಮನಕ್ಕೆ ತಂದಿದ್ವಿ, ಅವರಿಗೆ ಮೆಮೊರಂಡಮ್ ಕೊಟ್ಟಿವಿ, ಮತ್ತು ಎಲ್ಲ MLAಗಳಿಗೂ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿವಿ, ಮತ್ತು ಜಿಲ್ಲಾಧಿಕಾರಿಗಳಿಗೂ ನಾವು ಏನಮ್ಮ ಈ ಒಂದು ವಿಷಯವನ್ನು ಮನವರಿಕೆ ಮಾಡಿಕೊಟ್ಟಿವಿ ಸರ್.
ಹ್ಞೂ ಸರಿ ಸರ್. ಈಗ ಇನ್ನು ಹಾಂ ಹೇಳಿ ಇನ್ನೊಂದು ಸರ್, ಈಗಿರೋ ಕಚೇರಿ ಬೇರೆ ಕಡೆ ವರ್ಗಾವಣೆ ಮಾಡಿದ್ರೆ ಬೇರೆ ಕಡೆ ಶಿಫ್ಟ್ ಮಾಡ್ಯಾರಲ್ಲ ಸರ, ಅಲ್ಲಿ ಹೋಗ್ಲಿಕ್ಕೆ ಅನುಕೂಲ ಏನಾದರೂ ಆಟೋಗಳು ಹೋಗ್ತಾವ, ಈಗ ಮತ್ತೇನಾದರೂ ಹೋಗ್ತಾವ, ಮತ್ತೇನು ಬಸ್ಸುಗಳು ಹೋಗ್ತಾವ?
ಹಾಂ, ಆದ್ರೆ ಹಾಂ ಹೇಳಿ ಸರ್. ಹಾಂ ಸರ್.
ಯಾಕಂದ್ರೆ ಸಿಟಿ ಬಸ್ನಲ್ಲಿ ಹತ್ತಿ ಹೋಗ್ತಕ್ಕಂಥ ಪರಿಸ್ಥಿತಿ ಒಳಗೂ ಅಂಗವಿಕಲರಿರಲ್ಲ ಒಂದನೇದು.
ಹಾಂ,
ಆಮೇಲೆ ಆಟೋಕ್ಕೂ ಹೋಗೋ ಪರಿಸ್ಥಿತಿ ಒಳಗೆ ದಿನ ದುಡ್ಡು ಹಾಕಿ ಹೋಗೋಕ್ಕಂತೂ ಆಗಲ್ಲ ಅಂಗವಿಕಲರು, ಹೌದಲ್ಲ ರೀ?
ಇಲ್ಲ ಇಲ್ಲ ಸರ್, ನಾವು ಅಂಗವಿಕಲರಂದರೆ ನಮಗೆ ಕಣ್ಣು ಕಾಣೋದಿಲ್ಲ, ಕೈಕಾಲು ಇರೋದಿಲ್ಲ, ನಾವು ತೆಳ್ಕೊಂಡು ಉಳ್ಕೊಂಡು ಬೀಳ್ಕೊಂತ ತಿಳ್ಕೊಂತ ಹೋಗಬೇಕಾಗಿದೆ ಸರ್. ನಮಗೇನಾಗಬೇಕು, ನಮ್ಮ ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅಂದರೆ ಮಿನಿ ವಿಧಾನಸೌಧದಲ್ಲಿ ಆಗಬೇಕಾಗಿತ್ತು, ಎಂದೋ ಆಗಬೇಕಾಗಿತ್ತು. ಆದರೆ ಇಲ್ಲಿನ ರಾಜಕಾರಣಿಗಳು ಮತ್ತು ಏನೋ ಇಲ್ಲಿಂದ ಜಿಲ್ಲಾಧಿಕಾರಿಗಳಾಗಿರ್ಬೋದು ಮತ್ತು CO ZP ಅವರು ಕೂಡ ಈ ಒಂದು ವಿಷಯವನ್ನು ಭಾಳಷ್ಟು ಸೀರಿಯಸ್ ಆಗಿ ತಗೋತಾ ಇಲ್ಲ ಸರ್.
ಅದೇ ಸರ್, ಈಗ ಈ ವಿಚಾರವಾಗಿ ಸುಮಾರು ಹೋರಾಟಗಳಾಗಿರ್ಬೋದಲ್ಲ ಸರ್, ಆ ಸಂಘಟನೆಯವ್ರೇನು ಹೋರಾಟ ಮಾಡಿ. ಹ್ಞೂ
ಸಾಕಷ್ಟು ಹೋರಾಟಗಳಾಗಿದ್ದಾವೆ ಸರ್. ಸುಮಾರು 2016ರಲ್ಲಿ ನಾವು ಹೋರಾಟ ಮಾಡಿ ನಮ್ಮ ಮೇಲೆ ಚಾರ್ಜ್ ಶೀಟ್ ಮಾಡಿದ್ರು. ಸುಮಾರು ಒಂದು 10-14 ಅಂಗವಿಕಲರ ಮೇಲೆ ಒಂದು ಕೇಸ್ ಹಾಕಿದ್ರು ಸರ್.
ಒಳ್ಳೆ ಸರ್. ಹಾಂ ಸರ್, ಹಾಂ ಸರ್,
ಹಾಂ, ಈ ವಿಷಯ ಭಾಳಷ್ಟು one of the serious issue sir. ಇಂಥ ಒಂದು ಇಂದ ದಿವ್ಯಾಂಗರಿಗೆ ಒಂದು ಅಂಗವಿಕಲ ಕಚೇರಿ ಒಂದು ಹೃದಯ ಭಾಗದಲ್ಲಿ ಇರಬೇಕಾಗಿರ್ತಕ್ಕಂಥ ಕಚೇರಿ ಎಲ್ಲೋ ಒಂದು ಯಾರ್ದೋ ಒಂದು ಕಾಟಾಚಾರಕ್ಕೆ ಒಯ್ದು ಎಲ್ಲೋ ರಾಜಾಪುರ ರಸ್ತೆಯಲ್ಲಿ ಅಲ್ಲಿ ರಿಂಗ್ ರೋಡಲ್ಲಿ ಹಾಕಿದ್ದಾರೆ ಸರ್.
ಹಾಂ ಹಾಂ ಸರ್.
ಇದು ಭಾಳಷ್ಟು ಅನನುಕೂಲ ಆಗ್ತಾ ಇದೆ. ನಾವು ಈ ವಿಷಯವನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ಮನವರಿಕೆ ಮಾಡೋದು ಕೂಡ ಅವ್ರು ಯಾವುದೇ ಒಂದು ಆ್ಯಕ್ಷನ್ ತೊಗೊಂಡಿಲ್ಲ. ಅಂಗವಿಕಲ ಏನು ಆಫೀಸನ್ನು ವರ್ಗಾವಣೆ ಮಾಡ್ತಕ್ಕಂಥ ಗೋಜಿಗೆ ಹೋಗಿಲ್ಲ ಸರ್ ಅವರು.
ಅದೇ ಸರ್, ಈಗ ನೀವು ನಿಮ್ಮ ಅನಿಸಿಕೆ ಹೇಳ್ತಾ ಇದ್ರಲ್ಲ, ಈಗ ಮುಂದೆ ಇದಕ್ಕೊಂದು ಪರಿಹಾರ ಏನಾದರೂ ಒಂದು ತಾವೇನಾದ್ರು ಕಂಡುಕೊಂಡಿದ್ದೀರಾ ಸರ್?
ಹೌದು ಸರ್. ಸರ್ ನಾವು ಪರಿಹಾರ ಕಂಡ್ಕೊಳ್ಳೋಕೆ ನಾವು ಜಿಲ್ಲಾಧಿಕಾರಿಗಳಿಗೆ ಭೇಟಿಯಾಗಕ್ಕೆ ಹೋದಾಗ ಅಲ್ಲಿ ಏನಿದೆ, ಮೊದಲಿನ ಲೋಕಸಭಾ ಸದಸ್ಯರು ಏನು ಉಮೇಶ್ ಜಾಧವ್ ಅವರು ಇದ್ದರು, ಏನು ಆಫೀಸ್ ಇದೆ ಸರ್, ಆ ಆಫೀಸು ಈಗ ಸುಮಾರು ಈಗ 1.5 ವರ್ಷ ಆಯ್ತು ಸರ್.
ಹಾಂ
ಈಗ ಹೊಸ ಏನು ನಮ್ಮ MP ಅವರು ಆಯ್ಕೆಯಾದರು, ಆ ಹಳೆಯ ಆಫೀಸ್ ಏನಿದೆ ಅಲ್ಲಿ ಸುಮಾರು ಒಂದು 3-4 ರೂಮ್ಗಳದಾವೆ ಸರ್.
ಹಾಂ ಸರ್.
ನಮ್ಗೆ ನಮ್ಮ ಅಂಗವಿಕಲ ಆಫೀಸಲ್ಲಿ ಶಿಫ್ಟ್ ಮಾಡಿದ್ರೆ ಭಾಳಷ್ಟು ಒಳ್ಳೇದಾಗುತ್ತೆ. ಅದೇ ಏನಂದ್ರೆ ಮಿನಿ ವಿಧಾನಸಭಾ ಆವರಣದಲ್ಲಿದೆ, ಅದು ಒಂದು ಕೆಳಗೆ ಇದೆ ಸರ್, ಕೆಳಮಹಡಿಯಲ್ಲಿದೆ. ಅಂಗವಿಕಲರಿಗೆ ಹೋಗ್ತಕ್ಕಂಥ ಬರ್ತಕ್ಕಂಥ ಭಾಳಷ್ಟು ಅನುಕೂಲ ಇದೆ ಸರ್.
ಸರ್, ಈ ಆಯಿತು, ನೀವು ಹೇಳ್ತಾ ಇದ್ರಲ್ಲ, ಅದು MP ಅವರ ಆಫೀಸ್ ಇರೋದ್ರಿಂದ ಅಲ್ಲಿ ಅದೇನು ಖಾಲಿ ಅದನಾ ಈಗ? ಏನು ಖಾಲಿ ಅಂತ ತೋರಿಸಿದಾರಾ?
ಇಲ್ಲ ಇಲ್ಲ ಅಲ್ಲ, ಆಲ್ರೆಡಿ ಖಾಲಿ ಇದೆ ಸರ್. ಅಲ್ಲಿ ಆಲ್ರೆಡಿ ನೋಟಿಸು ಹಾಕಿದ್ದಾರೆ ಸರ್.
ಹಾಂ ಹಾಂ ಹಾಂ
ಈಗ ಹಳೆ ಏನು ಉಮೇಶ್ ಜಾಧವ್ ಅವರು ಏನು ಆಫೀಸ್ ಇತ್ತು, ಆ ಆಫೀಸನ್ನು ಈಗ ಹೊಸದಾಗಿ ಆಯ್ಕೆ ಆಗಿರ್ತಕ್ಕಂಥ ಇವರು MP ಅವರು ಇದು ಮಾಡಿಲ್ಲ ಸರ್. ಅಲ್ಲಿ ಆಫೀಸ್ಗೆ ಹೋಗಿಲ್ಲ.
ಹಾಂ
ರಾಜ್ಯಸಭಾ ಸದಸ್ಯರ ಏನು ಆಫೀಸ್ ಇದೆ, ಆ ಆಫೀಸಲ್ಲಿ ಇವರು MP ಅವರು ಈಗ ಈ ಸದ್ಯ MP ಅವರು ಅಲ್ಲಿ ಇದು ಮಾಡ್ತಾ ಇದ್ದಾರೆ ಸರ್.
ಸರಿ, ಈಗ ಅದು ಆಫೀಸ್ ಖಾಲಿ ಇರೋದ್ರಿಂದ ಅಲ್ಲಿ ಅಂದ್ರೆ ಅದು ಆ್ಯಕ್ಚುಲಿ ವಿಧಾನಸೌಧ ಪಕ್ಕದಲ್ಲಿರೋದು ಇದೆ ಅಲ್ರಿ ಅದು ಈಗ ವಿಧಾನಸೌಧ ಪಕ್ಕದಲ್ಲಿ.
ಹಾಂ, ವಿಧಾನಸಭಾ ಪಕ್ಕದಲ್ಲಿದೆ, ಹೃದಯ ಭಾಗದಲ್ಲಿದೆ.
ಹಾಂ, ನೆಲಮಾಡಿ. ಆಮೇಲೆ ಹಾಂ ಹಾಂ ಸರಿ, ಅದೇ ಸರ್, ಅದಕ್ಕೆ ಏನಾದರೂ ತಾವೇನಾದರೂ ಆ ಒಂದು ಸ್ಥಳದ ವಿಡಿಯೋ ಗಿಡಿಯೋ ಮಾಡಿ ನಮಗೇನು ಕಳಿಸಿದ್ದಾರಾ ನಮ್ಮ ಚಾನಲ್ಗೆ?
ಭಾಳಷ್ಟು ಎಲ್ರಿಗೂ ಎಲ್ಲ ಅನುಕೂಲ ಆಗ್ತಾ ಇದೆ. ಕೆಳಮಹಡಿಯಲ್ಲೇ ಇದೆ ಸರ್. ನಾನು ವಿಡಿಯೋ ಮಾಡೀನಿ ಸರ್. ವಿಡಿಯೋ ಮಾಡಿ ನಮ್ಗೆ ನಿಮ್ಮ ಚಾನಲಿಗೆ ಕಳಿಸ್ತೀನಿ ಸರ್. ಇದು ವಿಷಯವನ್ನು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮತ್ತು ನಮ್ಮ MLA ಅವರಿಗೆ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಮುಟ್ಟಿಸಬೇಕು.
ಹಾಂ ಹಾಂ
ನಮ್ಮ ಈ ಅಂಗವಿಕಲ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಬೇಕು ಸರ್.
ಸರ್, ನಿಮ್ಮ ವಿಚಾರ ಒಳ್ಳೆಯದೇ ಸರ್.
ನಮ್ಮ
ಅಂಗವಿಕಲರಿಗೆ ಒಳ್ಳೇದಾಗೋ ಆಗೋ ಆಗೋ ಆಗೋಕಲ್ಲ ಸಲುವಾಗಿ ನಾವು ಈ ಚಾನಲ್ ಮುಖಾಂತರ ಸಮಸ್ಯೆಗಳನ್ನು ಹೇಳ್ಕೊಳ್ಳೋದು. ಜೊತೆಗೆ ನೀವೇನು ಹೇಳ್ತಾ ಇದ್ರಲ್ಲ, ಕಲಬುರಗಿ ಅಂಗವಿಕಲ ಕಲ್ಯಾಣ ಇಲಾಖೆ ಈಗಾಗಲೇ ಅದು ಜಿಲ್ಲೆಯ ಇದು ಸ್ಟೇಡಿಯಮ್ಮಿಂದ ಮತ್ತೆ ಈಗಾಗಲೇ ಅದ್ರ ಬಗ್ಗೆ ಸುಮಾರು ಹೋರಾಟಗಳಾಗಿವೆ. ಅದನ್ನೂ ಸೂಕ್ತ ಇರಲಿಲ್ಲ ಜಾಗ ಅದು ಏನು ರೀ.
ಹೌದು ಸರ್, ಹೌದು.
ಅದು ಬಿಟ್ಟು ಮತ್ತೆ ಮತ್ತೊಂದು ದೂರ ದೂರ ಎಲ್ಲೋ ರಾಜಾಪುರ ಅಂತಕ್ಕಂಥ ಒಂದೇನು ಅಲ್ಲಿ ಹಾಕಿದಾರಲ್ಲ, ಅಲ್ಲಿ ಒಂದು ಆಟೋ ಹೋಗಲ್ಲ, ಅಲ್ಲಿ ಏನೋ ಗಾಡಿಗಳು ಹೋಗಲ್ಲ, ಮತ್ತು ಯಾವುದೂ ಸಾರಿಗೆ ವ್ಯವಸ್ಥೆ ಇಲ್ಲ, ಬಸ್ ವ್ಯವಸ್ಥೆ ಇಲ್ಲ.
ಯಾವುದೇ ಬಸ್ಸಿನ ಸೌಕರ್ಯ ಇಲ್ಲ ಸರ್.
ಯಾವುದೇ ಅಂಗವಿಕಲ ಹೋಗ್ಬೇಕಾದ್ರೂ ದುಡ್ಡು ಹಾಕಿ ಮುದ್ದಾಮ್ ಅಲ್ಲಿಗೆ ಹೋಗ್ಬೇಕಾದ್ರೆ ಆಟೋ ಮುಗಿಸ್ಕೊಂಡು ಹೋಗ್ಬೇಕು, ಆ ಪರಿಸ್ಥಿತಿ ಒಳಗೆ ಇದೆ ಅದು ಆಫೀಸ್ ಅಲ್ವಾ?
ಸರ್ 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 ನಮ್ಮ ಅಂಗವಿಕಲರ ಬಲ್ಲಿ ಎಲ್ಲಿಂದ ಇರ್ತದೆ ಸರ್ ದುಡ್ಡು ನಮ್ಮಲ್ಲಿ?
ಅದೇ ಅದೇ ಹಾಂ
ಈಗ ನಾವು ಅಲ್ಲಿಗೆ ಆಟೋ ಕಟ್ಕೊಂಡು ಹೋಗ್ಬೇಕಾದ್ರೆ 150 200 ರೂಪಾಯಿ ಹೇಳ್ತಾರೆ ಸರ್.
ಹೌದು,
150 ರೂಪಾಯಿ ಹೇಳ್ತಾರೆ. ಯಾರು ನಮ್ಗೆ ಕೊಡಕ್ಕೆ ಸಾಧ್ಯ ಇದೆ ರೀ?
ಅದೇ ಸಾಧ್ಯ ಇಲ್ಲ. ಅದೇ ನಾನು ಹೇಳೋದು ಅದೇ.
ನಮಗೆ ನಡ್ಕೋತ ಹೋಗ್ತಕ್ಕಂಥದ್ದು ಅವಕಾಶಗಳಿಲ್ಲ.
ಹಾಂ
ನಾವು ಯಾಕಂದ್ರೆ ನಮ್ಮ ಮೊದಲೇ ದೈಹಿಕವಾಗಿ ಅಸಮರ್ಥರಿದ್ದೀವಿ,
ಹೌದೌದು, ಹ್ಞೂ ಹ್ಞೂ
ಸಾರಿಗೆ ವ್ಯವಸ್ಥೆ ಇಲ್ಲ, ಇಷ್ಟೆಲ್ಲ ಸಮಸ್ಯೆಗಳಿದಾವೆ.
ಹೌದೌದು ಹೌದು ಹೌದು
ಇದು ಇದರಲ್ಲಿ ನಮ್ಮ ನಮ್ಮ ರಾಜಕಾರಣಿಗಳದ್ದು ಮತ್ತು ನಮ್ಮ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಇದೆ ಸರ್. ಇದು ದಯಮಾಡಿ ನೀವು ನಿಮ್ಮ ಚಾನಲಲ್ಲಿ, ಅಂಗವಿಕಲ ಅಂತರಾಳ ಚಾನಲಲ್ಲಿ ಹೈಲೈಟ್ ಮಾಡಿ ಈ ಸಮಸ್ಯೆಯನ್ನು ಆದಷ್ಟು ಬೇಗ ಇದು.
ಸರ್. ಇಲ್ಲ ಇಲ್ಲ, ನಾವು ಪ್ರಸಾರ ಮಾಡ್ತೀವಿ ಸರ್. ಅದೆಲ್ಲ ಸ್ಥಳೀಯ ಕಲಬುರಗಿ ಜಿಲ್ಲೆಯ ಸ್ಥಳೀಯ ನಾಯಕರಿಗೆ, ಸ್ಥಳೀಯ ರಾಜಕೀಯ ವ್ಯಕ್ತಿಗಳಿಗೆ ಮತ್ತು ಇಲ್ಲಿಯ ಸಚಿವರಿಗೆ, ಉಸ್ತುವಾರಿ ಸಚಿವರಿಗೆ ಗಮನಕ್ಕೂ ತರ್ತಕ್ಕಂಥ ಪ್ರಯತ್ನ ನೀವು ನಾವು ಕೂಡಿ ಮಾಡೋಣ. ಈ ಒಂದು ವಿಷಯನ ನಮ್ಮ ಈ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ದಲ್ಲಿ ಪ್ರಸಾರ ಮಾಡ್ತೀವಿ. ದಯವಿಟ್ಟು ತಮ್ಮದೊಂದು ಪರ್ಸ್ನಲ್ ಒಂದು ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋ ಕಳಿಸಿ ಸರ್. ನೀವು ಕಳಿಸಿರೋ ವಿಡಿಯೋ ಕಳಿಸಿ ಸರ್.
ಹಾಂ ಸರ್,
ನಾವು ಆ ವಿಷಯನ ಪ್ರಸಾರ ಮಾಡಿ ನಮ್ಮ ಅಂಗವಿಕಲರ ಕಲಬುರಗಿ ಜಿಲ್ಲಾ ಅಂಗವಿಕಲರಿಗೆ ಇದು ಅನುಕೂಲ ಮಾಡಿಕೊಡ್ತಕ್ಕಂಥ ಪ್ರಯತ್ನ ನಾವು ನೀವು ಕೂಡಿ ಮಾಡೋಣ ಅಂತ ಹೇಳ್ತಾ ಇದ್ದೀನಿ ಸರ್.
ಸರ್, ಈ ವಿಷಯವನ್ನು ನಮ್ಮ ಏನು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಅಂಗವಿಕಲ ಮಂತ್ರಿಗಳಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೂ ಕೂಡ ನಾವು ಈ ವಿಷಯವನ್ನು ನಾವು ಮನವರಿಕೆ ಮಾಡಿಕೊಟ್ಟಿವಿ. ಆದರೂ ಕೂಡ ಈ ವಿಷಯದ ಬಗ್ಗೆ ಅವ್ರು ಯಾವುದೇ ಗಮನ ಹರಿಸಿಲ್ಲ. ನಮ್ಮ ಅಂಗವಿಕಲ ಆಫೀಸನ್ನು ಚೇಂಜ್ ಮಾಡಿಲ್ಲ ಸರ್.
ಸರ್, ಇನ್ನೊಂದು ಸರ್, ನಾವು ಈ ಕಲಬುರಗಿ ಜಿಲ್ಲೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಈ ಚಾನಲ್, ನಾವು ಸಹಿತ ಈ ಚಾನಲ್ ಮಾಡಿರೋ ಉದ್ದೇಶ, ನಾವು ಸುಮಾರು ವರ್ಷಗಳಿಂದ, ಸುಮಾರು ಒಂದು 30 ವರ್ಷ ಆಯ್ತು ನಾವು ಈ ಕ್ಷೇತ್ರದ ಕೆಲಸ ಮಾಡ್ತಾ ಇದ್ದೀವಿ.
ಹೌದು ಹೌದು ಸರ್, ಹೌದು
ಇಲ್ಲಿ ಇಲಾಖೆ DC ಆಫೀಸಲ್ಲಿ ಬರ್ಬೇಕಂತೇಳಿ ನಾವು ಹೋರಾಟ ಮಾಡಿ, ನಾವು ಕೋರ್ಟು ಕಚೇರಿ ನೀವೇ ಎಲ್ಲ ನಾವೆಲ್ಲ ಓಡಾಡಿದೆವು, ಕೋರ್ಟಿಗೆಲ್ಲ ತಿರುಗಾಡಿದೆವು. ಆದರೆ ಇಲ್ಲಿ ನಮ್ಮ ಒಂದು ಅನಿಸಿಕೆ ಏನಂದ್ರೆ, ಇಲ್ಲಿ ರಾಜಕೀಯ ವ್ಯಕ್ತಿಗಳ ಇಚ್ಛಾಶಕ್ತಿ ಭಾಳ ಇಂಪಾರ್ಟೆಂಟ್ ಸರ್ ಇಲ್ಲಿ.
ಹೌದು ಸರ್, ಹೌದು.
ಏನು ಸರ್?
ಇಲ್ಲ, ಇವ್ರು ಅವ್ರಿಗೆ ರಾಜಕೀಯ ನಾಯಕರಿಗೆ ನಮ್ಮ ಅಂಗವಿಕಲರಂದ್ರೆ ದಿವ್ಯ ನಿರ್ಲಕ್ಷ್ಯ ಸರ್.
ಅಲ್ಲಲ್ಲ, ನಿರ್ಲಕ್ಷ್ಯ ಅನ್ನೋದಕ್ಕಿಂತ ಅವರಿಗೊಂದು ಇಚ್ಛಾಶಕ್ತಿ ಬೇಕು. ಅಂಗವಿಕಲರಿಗೆ ಅನುಕೂಲ ಮಾಡ್ತಕ್ಕಂಥ ಮನಸ್ಸು ಅವ್ರು ಮಾಡಬೇಕು.
ಹೌದು ಹೌದು ಹೌದು.
ಅದಕ್ಕೆ ಇಚ್ಛಾಶಕ್ತಿ ಕೊರತೆ ಕಾಣ್ತಾ ಇದೆ. ಅದಕ್ಕೆ ನಾವು ನೀವು ಕೂಡಿ ಇದು ಪ್ರಸಾರ ಮಾಡಿ ಸ್ವಲ್ಪ ಸಾರ್ವಜನಿಕವಾಗಿ ಅಂಗವಿಕಲರಿಗೆ ತಿಳಿಸೋಣ ಮತ್ತು ರಾಜಕೀಯ ವ್ಯಕ್ತಿಗಳಿಗೆ ಗಮನಕ್ಕೆ ತರೋಣ, ಉಸ್ತುವಾರಿ ಸಚಿವರ ಗಮನಕ್ಕೂ ತಂದು ನಾವು ಪ್ರಯತ್ನ ಮಾಡೋಣ ಸರ್.
ಆದಷ್ಟು ಬೇಗ ಸರ್ ಈ ಸಮಸ್ಯೆಯನ್ನು ಬಗೆಹರಿಸಿ ಸರ್.
ಸರ್
ತಮಗೆ ನಾವು ಈ ಒಂದು ಕೆಲಸವನ್ನು ಮಾಡ್ತಿರ್ತಕ್ಕಂಥ ತಮಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ ಸರ್.
ಇಲ್ಲ ಸರ್, ಅಭಿನಂದನೆ ಇಲ್ಲ ಸರ್.
ಯಾಕಂದ್ರೆ ಅಂಗವಿಕಲರ ಕೆಲಸಗಳನ್ನು.
ನಮ್ಮ ಚಾನಲ್ ಇರೋದೇ ಎಲ್ಲರಿಗೂ ನಮ್ಮ ಅಂಗವಿಕಲರಿಗೆ ಸೇವೆ ಮಾಡ್ತಕ್ಕಂಥ ಚಾನಲ್. ತಮ್ಮ ಸಲಹೆ ನಾವೆಲ್ಲ ಒಪ್ಕೋತೀವಿ ಸರ್. ತಮ್ಮದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಕಳಿಸಿ ಸರ್, ನಾಳೆ ಪ್ರಸಾರ ಮಾಡಿ ಸಾರ್ವಜನಿಕವಾಗಿ ನಮ್ಮ ಅಂಗವಿಕಲರಿಗೆಲ್ಲ ಗಮನಕ್ಕೆ ಪ್ರಯತ್ನ ಮಾಡೋಣ ಸರ್. ಅವ್ರಿಗೊಂದು ಅನುಕೂಲ ಆಗಂತ ಪ್ರಯತ್ನ ಮಾಡೋಣ sir.
Okay sir, okay.
Okay sir.
ದಯಮಾಡಿ ಇದನ್ನು ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡಿ ಸರ್, ದಯಮಾಡಿ.
ಸರಿ ಸರಿ ಸರ್, ಒಂದು personal ನೀವು ಒಂದು ಫೋಟೋ ಕಳಿಸಿ sir, please sir.
Okay
ತಮ್ಮದೊಂದು photo.
okay sir, okay. Thank you sir, thank you.
Thank you sir, thank you sir. Okay, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಧನ್ಯವಾದಗಳು ಸರ್.
ಕಲಬುರಗಿ ಜಿಲ್ಲೆಯಲ್ಲಿ ಲೋಕಸಭಾ ಸದಸ್ಯರ ಕಾರ್ಯಾಲಯ ಕಲಬುರಗಿ ಈ ಒಂದು ಏನು ಮೊದಲು MP ಆಗಿರ್ತಕ್ಕಂತಹ ಉಮೇಶ್ ಜಾಧವ್ ಅವರ ಒಂದು ಏನು ಆಫೀಸ್ ಮಾಡಿದರು. ಈ ಆಫೀಸ್ ಈಗ ಖಾಲಿ ಆಗಿರ್ತಕ್ಕಂಥದ್ದು. ಈಗ ಸದ್ಯದಲ್ಲಿರ್ತಕ್ಕಂಥ MP ಅವರು, ಮೆಂಬರ್ ಆಫ್ ಪಾರ್ಲಿಮೆಂಟ್ ಅವರು ಈಗ ಆಲ್ರೆಡಿ ಈ ಒಂದು ಏನು ಹಳೆಯ ಆಫೀಸನ್ನು ಅವರು ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ಆಲ್ರೆಡಿ ಒಂದು ಏನು ನೋಟಿಸು ಕೂಡ ಹಾಕಿದ್ದಾರೆ. ಕಲಬುರಗಿ ಲೋಕಸಭಾ ಸದಸ್ಯರ ಕಾರ್ಯಾಲಯವನ್ನು ತಾತ್ಪೂರ್ತಿಕವಾಗಿ ರಾಜ್ಯಸಭಾ ಸದಸ್ಯರ ಕಾರ್ಯಾಲಯದಲ್ಲಿ ಕಾರ್ಯನಿರ್ವಹಿಸ್ತದೆ ಅಂತಕ್ಕಂಥದ್ದು ಒಂದು ಬೋರ್ಡು ಇದೆ. ಯಾಕಂದರೆ ನಮ್ಮ ಕಲಬುರಗಿಯಲ್ಲಿ ಒಂದು ಅಂಗವಿಕಲರ ಜಿಲ್ಲಾ ಕಚೇರಿ ಭಾಳಷ್ಟು ಒಂದು ಶೋಚನೀಯ ಸ್ಥಿತಿಯಲ್ಲಿದೆ. ಯಾಕಂದರೆ ಅಂಗವಿಕಲರು ಅಂದರೆ ಇವರಿಗೆ ಕಣ್ಣು ಕಾಣೋದಿಲ್ಲ, ಕೈಕಾಲು ಇರೋದಿಲ್ಲ. ಇಂತಹ ಒಂದು ಅಂಗವಿಕಲರ ಒಂದು ಆಫೀಸನ್ನು ನಮ್ಮ ನಗರದಿಂದ ಸುಮಾರು ಒಂದು 5-6 ಕಿಲೋಮೀಟರ್ ದೂರದಲ್ಲಿ, ಅಂದರೆ ರಾಜಾಪುರದಿಂದ ಮುಂದೆ ಏನು ಶಾಬಾದ್ ರಿಂಗ್ ರಸ್ತೆಯಲ್ಲಿ ಈಗ ಏನು ಮಾಡಿದ್ದಾರೆ, ಆಫೀಸನ್ನು ಏನು ಚೇಂಜ್ ಮಾಡಿದ್ದಾರೆ. ಅಲ್ಲಿಗೆ ಹೋಗ್ತಕ್ಕಂಥದ್ದು ಈಗ ಒಬ್ಬ ಸಾಮಾನ್ಯ ಜನರಿಗೂ ಸಾಧ್ಯ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಅಂಗವಿಕಲರ ಆಫೀಸನ್ನು ಅಲ್ಲಿಗೆ ಏನು ಮಾಡಿದ್ದಾರೆ, ಏನು ವರ್ಗಾವಣೆ ಮಾಡಿದ್ದಾರೆ. ದಯಮಾಡಿ ಈ ಮೂಲಕ ನಾನು ಕಲಬುರಗಿಯ ಜಿಲ್ಲೆಯ ಜಿಲ್ಲಾ ಪಂಚಾಯತ್ನ CEO ಆಗಿರ್ತಕ್ಕಂಥ ಭನ್ವರ್ ಸಿಂಗ್ ಮೀನಾ ಸಾಹೇಬ್ರಲ್ಲಿಯೂ ಮತ್ತು ನಮ್ಮ ಕಲಬುರಗಿಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಫೌಜಿಯಾ ತರನ್ನುಮಲ್ಲಿಯೂ ಮತ್ತು ನಮ್ಮ ಅಂಗವಿಕಲರ ಏನು ಮಂತ್ರಿಗಳಾಗಿರ್ತಕ್ಕಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಯ ಮಂತ್ರಿಯಾಗಿರ್ತಕ್ಕಂಥ ಮತ್ತು ಅಂಗವಿಕಲ ಮಂತ್ರಿಯಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ನಾನು ಒಂದು ವಿನಂತಿಯನ್ನು ಮಾಡ್ಕೊತೇನೆ. ದಯಮಾಡಿ ನಮ್ಮ ಆಫೀಸನ್ನು ಈಗ ಇಲ್ಲಿ ಏನು ಲೋಕಸಭಾ ಸದಸ್ಯರ ಕಾರ್ಯಾಲಯ ಇದು ಖಾಲಿಯಾಗಿರ್ತಕ್ಕಂಥದ್ದು, ಸದ್ಯದಲ್ಲಿ ಇಲ್ಲಿ ಯಾರೂ ಇದು ಮಾಡ್ತಾ ಇಲ್ಲ. ಆದ್ದರಿಂದ ಇದು ಒಂದು 2-3 ರೂಮ್ಗಳ ಒಂದು ಇದೆ. ಈಗ ಈ ಒಂದು ಇದಕ್ಕೆ ನಮಗೆ ಶಿಫ್ಟ್ ಮಾಡಬೇಕು ಅಂತೇಳಿ ನಾನು ದಯಮಾಡಿ ಎಲ್ಲರಲ್ಲಿಯೂ ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ದಯಮಾಡಿ ಆದಷ್ಟು ಬೇಗ ಈ ಒಂದು ನಮ್ಮ ಅಂಗವಿಕಲರ ಆಫೀಸನ್ನು ಇಲ್ಲಿ ಇದು ಯಾಕಂದರೆ ಇದು ಮಿನಿ ವಿಧಾನಸಭಾ ಆವರಣದಲ್ಲಿ ಇರೋದ್ರಿಂದ ಈ ಕಡೆ ಒಂದು SBI bank, ಆ ಕಡೆ ಮತ್ತು ನಮ್ಮ MLA ಅವರ ಒಂದು ಚೇಂಬರು ಮತ್ತು MP ಅವರ ಚೇಂಬರು, ಇದು ಒಂದು ಸೂಟೇಬಲ್ ಆಗಿರ್ತಕ್ಕಂಥ ಪ್ಲೇಸು. ಅದು ಒಂದು ಕೆಳಗೆ ಇದೆ, ಕೆಳಮಹಡಿಯಲ್ಲೇ ಇರೋದ್ರಿಂದ ಇದು ಆದಷ್ಟು ಒಂದು ಸೂಟೇಬಲ್ ಪ್ಲೇಸ್ ಅಂತ ಹೇಳ್ಬೋದು. ಆದ್ದರಿಂದ ದಯಮಾಡಿ ಕಲಬುರಗಿಯ ಜಿಲ್ಲಾ ಪಂಚಾಯತಿಯ ಭನ್ವರ್ ಸಿಂಗ್ ಮೀನಾ ಸಾಹೇಬರು ಮತ್ತು ನಮ್ಮ ಫೌಜಿಯಾ ತರನ್ನುಮ್ ಮೇಡಮ್ ಅವರು, ಜಿಲ್ಲಾಧಿಕಾರಿಗಳು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಬಗ್ಗೆ ಒಂದು ಆದಷ್ಟು ಬೇಗ ಒಂದು ನೋಟಿಫಿಕೇಷನ್ ಹೊರಡಿಸಿ ನಮ್ಮ ಅಂಗವಿಕಲರಿಗೆ ಒಂದು ಸಾಮಾಜಿಕ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಕೈ ಮುಗಿದು ವಿನಂತಿಸ್ಕೊಳ್ತಾ ಇದ್ದೇನೆ. ಆದಷ್ಟು ಬೇಗ ನಮ್ಮ ಆಫೀಸು ಈ ಒಂದು ಇದಕ್ಕೆ ಶಿಫ್ಟ್ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. Srikanth Biradar, social worker, Kalaburagi.